ಸ್ನೇಹಿತರೆ ನಮಸ್ಕಾರ, ನಾನು SHAMSHEER BUDOLI. Bangladesh ವಿರುದ್ಧ ಚೆನ್ನೈನಲ್ಲಿ ನಡೀತಾ ಇರುವಂತಹ ಮೊದಲ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಒಂದು ಕಡೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಶುಭಮನ್ ಗಿಲ್ ಇವರಂತಹ ಬ್ಯಾಟ್ಸ್ಮನ್ಗಳು ಹತ್ತು ಓವರ್ ಆಗುವಷ್ಟರೊಳಗೆ ಪೆವಿಲಿಯನ್ ಸೇರಿಕೊಂಡರು, ಎಲ್ಲರೂ ನಿರಾಸೆಯಾದರು. ಆದರೆ ಎಂಟನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡೋಕೆ ಬಂದಂತಹ ಆರ್ ಅಶ್ವಿನ್ ಬಾಂಗ್ಲಾದೇಶ ಬೌಲರ್ಗಳನ್ನು ಒಂದು ರೀತಿ ಬೆವರಳಿಸಿ ಅದ್ಭುತವಾಗಿ ಶತಕವನ್ನು ಸಿಡಿಸಿದ್ದಾರೆ. ಈ ಮೂಲಕ ತನ್ನ ಆಟದ ಮೂಲಕ ಅವರು ಮಿಂಚಿದ್ದಾರೆ. ಒಂದು ರೀತಿಯಲ್ಲಿ ನಮ್ಮ ಭಾರತ ತಂಡ ಆ ಸಂಕಷ್ಟದಲ್ಲಿತ್ತು. ಇದೇ ವೇಳೆ ಎಂಟನೇ ಕ್ರಮಾಂಕದಲ್ಲಿ ಕ್ರೀಸಿಗೆ ಬಂದಂತಹ ಆರ್ ಅಶ್ವಿನ್ ಜಡೇಜಾ ಜೊತೆ ಉತ್ತಮವಾಗಿ ಜೊತೆಯಾಟವನ್ನು ಆಡಿದರು. ಹಾಗೆ ತನ್ನದ ಇನ್ನಿಂಗ್ಸ್ಗೆ ವೇಗ ನೀಡಿದ ಅಶ್ವಿನ್ ಒಂದು ರೀತಿಯಲ್ಲಿ ಉತ್ತಮವಾಗಿ ಬ್ಯಾಟನ್ನು ಮಾಡಿದರು. ಈ ಮೂಲಕ ಶತಕವನ್ನು ಸಿಡಿಸಿ ಮಿಂಚಿದ್ದಾರೆ. ಕೇವಲ ನೂರ ಎಂಟು ಎಸೆತಗಳಲ್ಲಿ ಇವರು ಕೇವಲ ನೂರ ಎಂಟು ಎಸೆತಗಳನ್ನು ಎದುರಿಸಿ ತಮ್ಮ ಆರನೆಯ ಟೆಸ್ಟ್ ಶತಕವನ್ನು ಈ ಮೂಲಕ ಪೂರೈಸಿದ್ದಾರೆ ಆರ್ ಅಶ್ವಿನ್. ಇದು ತವರು ನೆಲದಲ್ಲಿ ಇವರು ಎರಡನೇ ಶತಕ ಬಾರಿಸಿರುವಂಥದ್ದು. ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೊಂದರಂದು ಇಂಗ್ಲೆಂಡ್ ವಿರುದ್ಧ ತಮ್ಮ ಕೊನೆಯ ಟೆಸ್ಟ್ ಶತಕವನ್ನು ಬಾರಿಸಿದ ಅಶ್ವಿನ್ ಇದೀಗ ಬರೋಬ್ಬರಿ ಸಾವಿರದ ಮುನ್ನೂರ ಹನ್ನೆರಡು ದಿನಗಳ ನಂತರ ಮತ್ತೊಮ್ಮೆ ಚೆನ್ನೈನಲ್ಲಿ ಶತಕದ ಇನ್ನಿಂಗ್ಸನ್ನು ಕಟ್ಟಿದ್ದಾರೆ. ಜೊತೆಗೆ ಉತ್ತಮವಾಗಿ ಆಟವಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ಅವರು ಕೂಡ ನಮ್ಮ ಭಾರತ ತಂಡಕ್ಕೆ ಆಸರೆಯಾಗಿ ನಿಂತರು. ತಮ್ಮ ಇನ್ನಿಂಗ್ಸ್ನಲ್ಲಿ ಇದುವರೆಗೆ ನೂರ ಹನ್ನೆರಡು ಎಸೆತಗಳನ್ನು ಎದುರಿಸಿರುವ ಅಶ್ವಿನ್ ಹತ್ತು ಬೌಂಡ್ರಿ ಹಾಗೂ ಎರಡು ಬೌಂಡ್ರಿ ಏನು ಎರಡು ಬೌಂಡ್ರಿ ಸಹಿತ ಅಜೇಯ ನೂರ ಎರಡು ನೂರ ಎರಡು ರನ್ನನ್ನು ಕಲೆ ಹಾಕಿದರು. ಇನ್ನು ಎರಡನೇ ದಿನದ ಆಟದಲ್ಲಿ ಅಶ್ವಿನ್ ತಮ್ಮ ಇನ್ನಿಂಗ್ಸನ್ನು ಎಲ್ಲಿಯವರೆಗೆ ಕೊಂಡೊಯ್ಯುತ್ತಾರೆ ಎಂಬುದು ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಆರ್ ಅಶ್ವಿನ್ ಕ್ರೀಸಿಗೆ ಕಾಲಿಟ್ಟಾಗ ತಂಡದ ಆರು ಪ್ರಮುಖ ಬ್ಯಾಟ್ಸ್ಮನ್ಗಳು ಪೆವಿಲಿಯನ್ ಸೇರಿಕೊಂಡಿದ್ದರು. ಅದರಲ್ಲಿ ರೋಹಿತ್, ವಿರಾಟ್ ಕೊಹ್ಲಿ, ಶುಭಮನ್ ಗಿಲ್, ಪಂತ್, ಜೈಸ್ವಾಲ್, ರಾಹುಲ್ ಇವರ ವಿಕೆಟ್ ಈಗಾಗಲೇ ಪತನಗೊಂಡಿತ್ತು. ಹೀಗಾಗಿ ಒಂದು ರೀತಿ ಭಾರತ ತಂಡ ಸಂಕಷ್ಟದಲ್ಲಿತ್ತು. ಹೀಗಾಗಿ ಟೀಮ್ ಇಂಡಿಯಾ ಇನ್ನೂರರ ಗಡಿ ದಾಟೋಕೆ ಕೂಡ ಸಾಧ್ಯವೇ ಇಲ್ಲ ಅನಿಸ್ತು ಅನಿಸ್ತಾ ಇರುವಂತಹ ಸಂದರ್ಭ, ಆ ಒಂದು ಮನಸ್ಥಿತಿ ಆಗ ಸೃಷ್ಟಿಯಾಗಿತ್ತು. ಆದರೆ ಎಂಟನೇ ಕ್ರಮಾಂಕದಲ್ಲಿ ಆಟ ಆಟ ಆಡೋಕೆ ಬಂದಂತಹ ಆರ್ ಅಶ್ವಿನ್ ಕ್ರೀಸಿಗೆ ಬಂದ ಕೂಡಲೇ ಎರಡೆರಡು ಬಾರಿ ಬೌಂಡ್ರಿಯನ್ನು ಬಾರಿಸಿದರು. ಬಾಂಗ್ಲಾ ಬೌಲರ್ಗಳನ್ನು ಈ ದಿನ ನನ್ನದೇ ಅಂತ ಅವರು ಸುಳಿವು ನೀಡಿ ಉತ್ತಮವಾಗಿ ಆಟ ಆಡಿದರು. ಆ ನಂತರ ಕೇವಲ ಐವತ್ತೆಂಟು ಎಸೆತಗಳಲ್ಲಿ ತಮ್ಮ ಅರ್ಧಶತಕವನ್ನು ಪೂರೈಸಿದರು. ಆದರೆ ಅಶ್ವಿನ್ ಅಲ್ಲಿ ತನ್ನ ಆಟವನ್ನು ನಿಲ್ಲಿಸದೆ ಕಂಟಿನ್ಯೂ ಮಾಡಿದರು. ಮುಂದಿನ ಐದು ಐವತ್ತು ಎಸೆತಗಳಲ್ಲಿ ತಮ್ಮ ಶತಕವನ್ನು ಅಲ್ಲಿ ಪೂರೈಸಿದರು. ಇದೇ ವೇಳೆ ಅಶ್ವಿನ್ ಜಡೇಜಾ ಜೊತೆಗೆ ದಾಖಲೆಯ ಜೊತೆಯಾಟವನ್ನು ಕೂಡ ಇದೇ ವೇಳೆ ಅವರು ಮಾಡಿದರು. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ತಮ್ಮ ಚೊಚ್ಚಲ ಶತಕವನ್ನು ಬಾರಿಸಿದ ಆರ್ ಅಶ್ವಿನ್ ಇದಾದ ಬಳಿಕ ಎರಡು ಸಾವಿರದ ಹದಿಮೂರರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಮತ್ತೊಮ್ಮೆ ಶತಕವನ್ನು ಬಾರಿಸಿದರು. ನಂತರ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೊಮ್ಮೆ ವೆಸ್ಟ್ ಇಂಡೀಸ್ ವಿರುದ್ಧವೇ ಶತಕದ ಇನ್ನಿಂಗ್ಸ್ ಆಡಿದಂತಹ ಅಶ್ವಿನ್ಗೆ ಇದು ಮೂರನೇ ಟೆಸ್ಟ್ ಶತಕವಾಗಿದೆ. ಇನ್ನು ವಿದೇಶಿ ನೆಲ ವಿದೇಶಿ ನೆಲದಲ್ಲಿ ಕೂಡ ಅವರು ಉತ್ತಮವಾಗಿ ಆಟ ಆಡಿರುವಂಥದ್ದು. ಜೊತೆಗೆ ಅದೇ ಟೆಸ್ಟ್ ಸರಣಿಯಲ್ಲಿ ಟೆಸ್ಟ್ ಸರಣಿಯಲ್ಲಿ ಆರ್ ಅಶ್ವಿನ್ ಅವರು ಬಹಳಷ್ಟು ಚೆನ್ನಾಗಿ ಆಟ ಆಡುವಂತಹ ಒಂದು ಮೂಲಕ ತನ್ನ ಆಟದ ವೈಖರಿಯನ್ನು ಅವರು ಮತ್ತೊಮ್ಮೆ ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.